ಸರ್, ಇವಾಗ ಮದ್ದೂರಲ್ಲಿ ಬಿಜೆಪಿ ನಿಯೋಗ ಭೇಟಿ ಮಾಡಿದೆ. ಹೋಮ್ ಮಿನಿಸ್ಟರ್ ಕೂಡ ಸಣ್ಣ ಪುಟ್ಟ ವಿಚಾರ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾನು ಇವತ್ತು ಬೆಳಗ್ಗೆ ಕೆಲವು ಮಾಧ್ಯಮದ ಪ್ರಿಂಟ್ ಮೀಡಿಯಾದವ್ರಿಗೆ ಒಂದು ಬೈಟ್ ಕೊಟ್ಟಿದ್ದೆ. ಅಸಮರ್ಥ ಗೃಹ ಸಚಿವರು ನಮ್ಮ ಪುಲಕೇಶಿ ನಗರದಲ್ಲಿ ಶಾಸಕರ ಮನೆಗೆ ಬೆಂಕಿ ಹಾಕಿದ್ರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿ ಪೊಲೀಸ್ ಸ್ಟೇಷನ್ನ ಚಿಂದಿ ಮಾಡಾಕಿದ್ರು, ಹಳೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ನುಗ್ಗಿ ಹೊಡೆದಿದ್ರು. ಅಂತ ಕೇಸ್ಗಳನ್ನೆಲ್ಲ ನೀವು ವಾಪಸ್ ತೆಗಿತೀರಲ್ಲ, ಅವ್ರಿಗೆ ಬುದ್ಧಿ ಕಲಿಸ್ಬಾರ್ದಾ? ಅವ್ರೇನು ನಿಮ್ಮ ಬಂಧು ಬಳಗನ? ಅಂತ ಕೇಸ್ ಯಾಕೆ ವಾಪಸ್ ತಗೊಂತೀರಾ? ಶಿಕ್ಷೆ ಆಗಲಿ. ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹೊಡೆದವ್ರಿಗೆ ನೀವು ಕೇಸ್ನ ನೀವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ವಾಪಸ್ ತಗೊಂಡ್ರೆ ನಿಮ್ಮ ಸರ್ಕಾರಕ್ಕೆ ಏನು? ಚಾಮುಂಡಿ ಬೆಟ್ಟಕ್ಕೆ ಹೋಗೋರ್ನ ತಡೀತಾ ಇದ್ದೀರಾ? ಇವತ್ತು ಒಬ್ಬ ಹೆಣ್ಮಗಳು ಕಣ್ಣಲ್ಲಿ ನೀರು ಹಾಕ್ತಾರೆ. ಸೋಷಿಯಲ್ ಮೀಡಿಯಲ್ಲಿ ನಾನು ನೋಡಿದೆ, ನಾನು ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಮಗಳಿಗೆ ಎಕ್ಸಾಮ್ ಇದೆ, ಹರಕೆ ಮಾಡ್ಕೊಂಡು ಪೂಜೆ ಸಲ್ಲಿಸ್ಬಿಟ್ಟು ಬರಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ಬಿಡ್ತಾ ಇಲ್ಲ ಅಂತ ಹೇಳಿ ಗೋಳಾಡ್ತಾರೆ. ಇವರು KR ಪುರದಲ್ಲಿ ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗ್ತದೆ. ಮಾನ್ಯ ಗೃಹ ಸಚಿವರು ಏನಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಗೊತ್ತಾ? ಇಂಥ ದೊಡ್ಡ ನಗರಗಳಲ್ಲಿ ಇವೆಲ್ಲ ಸಹಜ, ಯಾಕೆಂದ್ರೆ ಅವ್ರ ಮನೆ ಹೆಣ್ಮಗಳು ಅಲ್ಲವಲ್ಲ, ಬೇರೆಯವ್ರ ಮನೆ ಹೆಣ್ಮಗಳು. ಇಂಟೆಲಿಜೆನ್ಸ್ ಏನು ಮಣ್ಣು ತಿಂತಾ ಇದೆಯಾ? 20 ಜನನ ಬೆಂಗಳೂರಿನಲ್ಲಿ ಕೊಂದ್ರಿ ನಿಮ್ ತಿಟ್ಟೆ ತೀರ್ಸ್ಕೊಳಕ್ಕೋಸ್ಕರ, ನಿಮ್ ತೆವಲ್ಗೋಸ್ಕರ, ನೀವು ಕ್ರೆಡಿಟ್ ತಗೊಳಕ್ಕೋಸ್ಕರ 20 ಜನ ಯುವಕರನ್ನ ಬಲಿ ಕೊಟ್ರಿ. ನನ್ನ ಕ್ಷೇತ್ರದ ಭೂಮಿಕಂತ ಒಬ್ಬ RC ಇದರಲ್ಲಿ ಸತ್ತ, 20 ವರ್ಷ ಒಬ್ಬನೇ ಮಗ, ಅವ್ರನ್ನ ಬಲಿ ತಗೊಂಡ್ರಿ. ಈಗ 200 ಜನ ಹಿಂದೂಗಳನ್ನ ಮದ್ದೂರಲ್ಲಿ ಒಳಗಡೆ ಹಾಕಿದ್ದೀರಾ. ಹುಬ್ಬಳ್ಳಿಯಲ್ಲಿ, ಬೆಂಗಳೂರಿನಲ್ಲಿ ನೋಡಿದ್ದೀರಾ? ನಿನ್ನೆ ನೀವು ಜಿಂದಾಬಾದ್ ಕೂಗಿದಾರೆ ಪಾಕಿಸ್ತಾನಕ್ಕೆ. ಏನ್ ಕ್ರಮ ತಗೊಂಡಿದ್ದೀರಿ? ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರು. ನಾಚಿಕೆ ಆಗ್ಬೇಕು ನಿಮ್ಮ ಆಡಳಿತಕ್ಕೆ. ಅಸಮರ್ಥ ಗೃಹ ಸಚಿವರು ಅಂತ ನಾನು ಹೇಳಿದ್ದೀನಿ ಬೆಳಗ್ಗೆನು, ಇವಾಗ್ಲೂ ಹೇಳ್ತೀನಿ. ಅಸಮರ್ಥ ಗೃಹ ಸಚಿವರು, ಅವ್ರಿಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಅವರಲ್ಲಿ ಒಮ್ಮತ ಇಲ್ಲ, ಒಗ್ಗಟ್ಟಿಲ್ಲ, ಹಾಗಾಗಿ ರಾಜ್ಯನ ಅಧೋಗತಿಗೆ ತಗೊಂಡೋಗಿದ್ದಾರೆ. ಆದಷ್ಟು ಬೇಗ ಈ ಸರ್ಕಾರ ತೊಲಗಿದ್ರೆ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ತದೆ.
ಮುಂದೆ ಗಣೇಶನ್ ತಗೊಂಡೋಗಿ ತಪ್ಪು ಅಂತ.
ಇದು ಪಾಕಿಸ್ತಾನ. ಚಲುವರಾಯ ಸ್ವಾಮಿ ಮಾತಾಡಿದ್ ನೋಡಿದೆ ನಾನು. ಚಲುವರಾಯ ಸ್ವಾಮಿದೆ ಕುಮ್ಮತ್ತಿರ್ಬೇಕು ಈ ಗಲಾಟೆಗಾಗರೆ.
ಬಿಜೆಪಿ ಅವ್ರದ್ದು ಕುಮ್ಮಕ್ಕಿದೆ ಅಂತ ಸರ್ಕಾರದವರು ಒಂದಷ್ಟು ಜನ ಮಂತ್ರಿಗಳು ಕೂಡ ಹೇಳ್ತಾರೆ.
ಈ ದೇಶನ ರಕ್ಷಣೆ ಮಾಡೋದು, ಈ ದೇಶದ ಹಿಂದುತ್ವನ ಉಳಿಸೋದು, ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋರು ಯಾರು ಇದ್ರೆ ಅವ್ರು ಬಿಜೆಪಿಯವರು, RSS ನವರು, ಬೇರೆ ಯಾರ ಕೈಲೂ ಆಗಲ್ಲ. ದೇಶನ ವಿಭಜನೆ ಮಾಡಕ್ ಗೊತ್ತು ಇವ್ರಿಗೆ, ದೇಶನ ಒಡೆದಾಳಕ್ ಗೊತ್ತು ಇವ್ರಿಗೆ. ದೇಶ ಒಂದಿರ್ಬೇಕು ಅಂತ ಪ್ರಯತ್ನ ಪಟ್ಟವರಲ್ಲ ಇವರು. ಅಖಂಡ ಭಾರತನ ಯಾರು ಹೊಡೆದಿದ್ದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಸ್ವತಂತ್ರ ಪೂರ್ವದಲ್ಲಿ ಏನ್ ಹೇಳಿದ್ರು ಅವರು?
ಪಾಕಿಸ್ತಾನದಲ್ಲಿರ್ತಕ್ಕಂಥ ಎಲ್ಲ ಪಂಡಿತರನ್ನ, ಹಿಂದೂಗಳನ್ನ ವಾಪಸ್ ಕರ್ಕೊಳ್ಳಿ ಭಾರತಕ್ಕೆ. ಭಾರತದಲ್ಲಿರೋ ಎಲ್ಲ ಮುಸಲ್ಮಾನರು ಅವ್ರಿಗೆ ಕಳಿಸಿ ಎಂದಿದ್ರೆ ನಮ್ಮ ದೇಶ ಇವತ್ತು ಎಷ್ಟು ಸುಭಿಕ್ಷವಾಗಿರ್ತಿತ್ತು. ಆಯ್ತು, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂದ್ರಿ, ಇವತ್ತೇನ್ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು? ಅವತ್ತು 1 ಕೋಟಿ ಜನಸಂಖ್ಯೆ ಇತ್ತು, ಇವತ್ತು 23 ಕೋಟಿ ಜನಸಂಖ್ಯೆ, 24 ಕೋಟಿ ಜನಸಂಖ್ಯೆ ಆಗಿದೆ. ಈ ದೇಶದಲ್ಲಿ ಯಾರಾದ್ರೂ ಉಗ್ರಗಾಮಿ ಇದ್ರೆ ಯಾರವನು? ಯಾರಾದ್ರೂ ಭಯೋತ್ಪಾದಕ ಇದ್ರೆ ಯಾರವನು? ಯಾರೋ ಹಿಂದೂ ಇದಾನ? ಹಿಂದೂ ಯಾರಾದ್ರೂ ಒಬ್ಬ ಇದಾನ? ಹಿಂದೂ ಒಬ್ಬ ದೇಶದ ಮೂಲೆಯಲ್ಲೆಲ್ಲಾದ್ರೂ ಹುಡುಕಿ ನೀವು, ಹಿಂದೂ ಒಬ್ಬ ಇದಾನ? ದೇಶನ ಅಧೋಗತಿಗೆ ತಳ್ಳಿಬಿಟ್ರು. ಹಾಗಾಗಿ ರಾಷ್ಟ್ರಭಕ್ತಿ, ದೇಶಭಕ್ತಿ, ಹಿಂದುತ್ವನ ಉಳಿಸ್ಬೇಕು ಅಂತ ಇದ್ರೆ ಅದು ಬಿಜೆಪಿ ಮತ್ತು ಆರ್‌ಎಸ್‌ಎಸ್. ಇಡೀ ಪ್ರಪಂಚದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ದು. ನೇಪಾಳ, ಶ್ರೀಲಂಕಾ ಸಣ್ಣ ಸಣ್ಣ ರಾಷ್ಟ್ರಗಳವೆಲ್ಲ. ಇಂಥ ದೊಡ್ಡ ದೇಶದ ಮೇಲೆ ಮೊಘಲರು ಎಷ್ಟು ವರ್ಷ ದಬ್ಬಾಳಿಕೆ ಮಾಡಿದ್ರು, ಬ್ರಿಟಿಷರು ಎಷ್ಟು ವರ್ಷ ದಬ್ಬಾಳಿಕೆ ಮಾಡಿದ್ರು. ಈ 11 ವರ್ಷದಲ್ಲಿ ದೇಶ ಎಷ್ಟು ಪರಿವರ್ತನೆ ಆಗಿದೆ. ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇದೆ, ಇಡೀ ವಿಶ್ವ ಭಾರತನ ಕೊಂಡಾಡ್ತಾ ಇದೆ. ನಮ್ಮ ಪ್ರಧಾನಿನ ಇವತ್ತು ಕೈ ಕಟ್ಕೊಂಡು ನಮ್ಮ ಪ್ರಧಾನಿ ಹಿಂದೆ ದೊಡ್ಡ ದೊಡ್ಡ ದೇಶದ ನಾಯಕರು ಬರ್ತಾರಲ್ಲ, ಇದು ಭಾರತದ ಗೌರವ ಅಲ್ವಾ?